Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ಅಂಬಿಕಾ ಮತ್ತು ಕಾವೇರಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾಳೆ. ಅಂಬಿಕಾಗೆ ಕಾವೇರಿ ಹೇಳ್ತಾ ಇರ್ತಾರೆ, ಅತ್ತೆ ನೀವು ಏನೇ ಮಾತಾಡಿ ಏನೇ ಹೇಳಿ ಅಗಸ್ತ್ಯ ಸರ್ಗೆ ನಾವಿಬ್ಬರು ಕೂಡ ಎರಡು ಕಣ್ಣಿದ್ದಂಗೆ, ಒಂದು ಕಣ್ಣಲ್ಲಿ ಕೆಟ್ಟದನ್ನು ನೋಡೋದಿಲ್ಲ ಅಂತಂದರೆ ಆಗುತ್ತಾ ಹೇಳಿ? ಕೆಟ್ಟದನ್ನು ಕಂಡ್ರೆ ಅದನ್ನು ನೋಡಿಬಿಟ್ಟು ಮುಖ ತಿರ್ಸ್ಕೊಳ್ತೀವಿ, ನಮಗದು ಇಷ್ಟ ಆಗಲಿಲ್ಲ ಅಂದರೆ. ಹಾಗೆಯೇ ಈ ಕಡೆ ಅಗಸ್ತ್ಯ ಸರ್ಗೆ ನಾವು ಮಾಡಿದ್ದು ತಪ್ಪು ಅಂತ ಗೊತ್ತಾಯಿತು ಅಂದರೆ ಅವರು ಎಲ್ಲದನ್ನು ಕೂಡ ವಿರೋಧಿಸ್ತಾರೆ, ಅವರು ತಪ್ಪನ್ನು ಯಾವುದನ್ನು ಕೂಡ ಒಪ್ಕೊಳ್ಳೋದಿಲ್ಲ ಅಂತ ನಿಮಗೂ ಗೊತ್ತು ಅಲ್ವಾ ಅತ್ತೆ ಅಂತ ಹೇಳಿ ಕಾವೇರಿ ಕೇಳ್ತಾಳೆ. ಮಾತಾಡೆ ಮಾತಾಡು, ಎಷ್ಟು ಅಂತ ಮಾತಾಡ್ತೀಯ ಮಾತಾಡು, ನೀನು ಎಷ್ಟೇ ಆದರೂ ಟೀಚರ್ ಅಲ್ವಾ, ಮಾತೇ ನಿನ್ನ ಬಂಡವಾಳ, ನೀನು ಮಾತಾಡಲೇಬೇಕು, ಮಾತಾಡೆ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ, ನಾನು ಮಾಡ್ತಾ ಹೋಗ್ತೀನಿ, ಅದನ್ನೆಲ್ಲ ನೀನು ನೋಡಿಕೊಂಡು ಬರೀ ಕಣ್ಣೀರು ಹಾಕ್ಬೇಕು ಅಷ್ಟೇ, ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಕಣ್ಣೀರು ಹಾಕೋದೇ ನಿನ್ನ ಕೆಲಸ ಆಗಿರುತ್ತೆ, ನೋಡ್ತಾ ಇರು ಅಂತ ಹೇಳಿ ಅಂಬಿಕಾನು ಕೂಡ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡು, ಅತ್ತೆ ಈ ಮನೇಲಿ ನೀವಾಗಿರ್ಬೋದು, ಅಜ್ಜಿ ಆಗಿರ್ಬೋದು, ಅಗಸ್ತ್ಯ ಸರು, ಮಾವ ಯಾರೇ ನನ್ನ ಪರ ಇಲ್ಲ ಅಂತಂದ್ರೂ ನಾನು ನಂಬಿರೋ ಆ ಭಗವಂತ ನನ್ನನ್ನು ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಎಂತೆಂಥ ಸಮಯದಲ್ಲೂ ನನ್ನನ್ನು ಒಂದು ದಡನ್ನು ಸೇರಿಸಿದ್ದಾನೆ, ಈ ಸಮಯದಲ್ಲೂ ನನಗೆ ನ್ಯಾಯನ ಕೊಟ್ಟೇ ಕೊಡ್ತಾನೆ. ಯಾಕೆ ಅಂದರೆ ಹುಟ್ಟಿಸಿರೋ ದೇವರು ಹುಲ್ ಮೇಸಲ್ಲ ಅಲ್ವಾ ಅತ್ತೆ ಅಂತ ಹೇಳಿ ಕೇಳ್ತಾಳೆ. ಇನ್ನು ಕಾವೇರಿ ಹೇಳ್ತಾ ಇರೋ ಮಾತುಗಳನ್ನು ಕೇಳಿಸ್ಕೊಂಡು ಅಂಬಿಕಾ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಹಾಗೆಯೇ ಆ ಭಗವಂತನಿಗೆ ಅಗಸ್ತ್ಯ ಸರ್ ಜೊತೆ ನನ್ನನ್ನು ಮದುವೆ ಮಾಡಿಸಿದ್ದಾನೆ ಅಂತಂದಮೇಲೆ ನನ್ನನ್ನು ಅವ್ರ ಜೊತೆ ಬಾಳಿಸೋದು ಅವನಿಗೆ ಗೊತ್ತಿರುತ್ತೆ ಅಲ್ವಾ ಅತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಕಾವೇರಿ. ಇನ್ನು ಈ ಕಡೆ ನೇತ್ರ, ನೇತ್ರ ಅಂದರೆ ನಾಣಿ ತಂಗಿ, ನಾಣಿ ತಂಗಿ ಮನೆ ಮುಂದೆ ಆಟೋದಲ್ಲಿ ಬಂದು ಇಳಿತಾಳೆ. ಅವಳ ಜೊತೆ ಒಂದು ಮಗುನೂ ಕೂಡ ಇರುತ್ತೆ. ಇಬ್ಬರು ಕೂಡ ಮನೆ ಮುಂದೆ ಬಂದು ಇಳಿದ ತಕ್ಷಣವೇ ಆಟೋದವರಿಗೆ ದುಡ್ಡು ಕೊಡ್ತಾರೆ, ಮುಂದೆ ಬರ್ತಾ ಇರ್ತಾರೆ. ಮನೆ ಒಳಗೆ ಬಂದ ತಕ್ಷಣವೇ ಆ ಪಾಪು ಇದ್ದಿದ್ದು, ಅಮ್ಮ ಇದು ಈ ಮನೇಲಿ ಮಾವ ಕೆಲಸ ಮಾಡ್ತಾ ಇರೋದು ಅಂತ ಹೇಳಿ ಕೇಳುತ್ತೆ. ಹೌದು, ಈ ಮನೆಯಲ್ಲೇ ಕೆಲಸ ಮಾಡ್ತಾ ಇರೋದು ಅಂತ ನೇತ್ರನೂ ಕೂಡ ಹೇಳ್ತಾಳೆ. ಹಾಗೆಯೇ ಇಷ್ಟು ದೊಡ್ಡ ಮನೆ, ಈ ಮನೆ ಅಂತ ಮನೆನ ನಾನು ಯಾವತ್ತೂ ಕೂಡ ಎಲ್ಲೂ ನೋಡಿರಲಿಲ್ಲ ಅಮ್ಮ ಅಂತ ಹೇಳಿ ಆ ಮಗು ಹೇಳುತ್ತೆ. ಹೌದು, ಈ ಮನೆಗೆ ಬಂಗ್ಲೆ ಅಂತ ಕರೀತಾರೆ, ಮನೆ ಒಳಗೆ ಹೋದ್ಮೇಲೆ ನೀನು ಜಾಸ್ತಿ ಏನಾನು ತರಲೆ ಥರ ಮಾತಾಡಬಾರ್ದು ಅಂತ ಹೇಳಿ ನೇತ್ರ ಹೇಳಿದಾಗ, ಇಲ್ಲ ಅಮ್ಮ ನಾನೇನು ಮಾತಾಡೋದಿಲ್ಲ ಅಂತ ಹೇಳಿ ಮಗು ಹೇಳುತ್ತೆ. ಹಾಗೆ ನಿಧಾನವಾಗಿ ಚಪ್ರದ ಹತ್ರ ಬರ್ತಾ ಇರ್ತಾರೆ. ಅಲ್ಲಿಗೆ ಅಗಸ್ತ್ಯ ಬರ್ತಾನೆ. ಬಂದ್ಬಿಟ್ಟು ನೀವು ಯಾರು ಅಂತ ಹೇಳಿ ಕೇಳ್ತಾರೆ. ಆಗ ಅದು ಈ ಮನೇಲಿ ನಾಣಿ ಅಂತ ಕೆಲಸ ಮಾಡ್ತಾ ಇದ್ದಾರಲ್ವ, ಅವ್ರ ತಂಗಿ ನಾನು ಅಂತ ಹೇಳಿ ನೇತ್ರ ಹೇಳ್ತಾರೆ. ಓ ಹೌದಾ, ಬನ್ನಿ ಒಳಗೆ ಬನ್ನಿ, ಅವ್ರು ನೋಡಿದ್ರೆ ಅಕ್ಕ ಅಂತ ಇದ್ರು, ಅವ್ರ ತಂಗಿ ಅಂತಾರಲ್ಲ ಅಂತ ಹೇಳಿ ಕನ್ಫ್ಯೂಸಲ್ಲಿ ಅಗಸ್ತ್ಯ ಒಳಗೆ ಕರ್ಕೊಂಡು ಹೋಗ್ತಾನೆ. ಹಾಗೇನೆ ಈ ಕಡೆ ಅಮ್ಮ ಮತ್ತು ಶಶಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ರವಿನೂ ಕೂಡ ಬಂದ್ಬಿಟ್ಟು, ಓ ಇಬ್ಬರು ಮದುವೆ ಬಗ್ಗೆ ಮಾತಾಡ್ತಾ ಇದ್ದೀರಾ, ಓ ಮದುವೆ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಮದುವೆ ಚೆನ್ನಾಗೇ ಆಗುತ್ತೆ, ಎಲ್ಲ ಪರ್ಫೆಕ್ಟಾಗಿ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಾಣಿನೂ ಕೂಡ ಅಲ್ಲಿಗೆ ಜಾಮೂನನ್ನು ತಗೊಂಡು ತಗೊಳ್ಳಿ, ನಿಮಗೋಸ್ಕರ ಸ್ವೀಟಾಗಿ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿ ಕೊಡ್ತಾನೆ. ಅದನ್ನ ನೋಡೋದಕ್ಕೆ ಇಷ್ಟು ಚೆನ್ನಾಗಿದೆ, ಇನ್ನು ತಿನ್ನೋದಕ್ಕೆ ಹೇಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಅಗಸ್ತ್ಯ ಬರ್ತಾನೆ. ಆಗ ನಾಣಿ ಅಂತ ಕೂಗ್ಕೊಂಡೆ ಅಗಸ್ತ್ಯ ಬರ್ತಾ ಇರ್ತಾನೆ. ಹೋ ಸರ್, ನಿಮಗೂ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ನನಗೆ ಒಂದು ಸಾಕಾಗಲ್ಲ, ಎರಡು ಬೇಕು, ನಾನು ನಿಮಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ ಅದಕ್ಕೆ ಅಂತ ಹೇಳಿಬಿಟ್ಟು ಅಗಸ್ತ್ಯ ಹೇಳ್ದಾಗ, ಹೌದಾ ಸರ್ಪ್ರೈಸಾ ನನಗ ಅಂತ ಹೇಳಿ ಕೇಳ್ತಾನೆ. ಹೌದು ನಿಮಗೇನೆ, ನಿಮ್ಮನ್ನು ಹುಡುಕೊಂಡು ಯಾರೋ ಬಂದಿದ್ದಾರೆ ಗೊತ್ತಾ ಅಂತ ಹೇಳ್ತಾನೆ. ಹೌದಾ, ಇವ್ರನ್ನ ಹುಡ್ಕೊಂಡು ಯಾರೋ ಬರ್ತಾನೆ ಅಂತ ಹೇಳಿ ಚಿಕ್ಕಿ ಹೇಳ್ತಾನೆ. ಚಿಕ್ಕಿ ನಿಜ ಇವ್ರನ್ನ ಹುಡ್ಕೊಂಡು ಬಂದಿದ್ದಾರೆ ನೋಡಿ ಇಲ್ಲಿ ಈ ಕಡೆ ಅಂತ ಹೇಳಿದಾಗ ಅವ್ರ ತಂಗಿ ಅಲ್ಲಿಗೆ ಬರ್ತಾರೆ. ಅದನ್ನು ನೋಡಿಬಿಟ್ಟು ನಾಣಿಗೆ ತುಂಬಾ ಖುಷಿಯಾಗುತ್ತೆ. ಇನ್ನು ರವಿಗೆ ಶಾಕ್ ಹೊಡೆದಂಗೆ ಆಗ್ಬಿಡುತ್ತೆ. ಇವಳು ಯಾಕಪ್ಪ ಇಲ್ಲಿ ಬಂದ್ಲು ಅಂತ ಹೇಳಿ ಗರಂ ಮಾಡೋದಂಗೆ ನಿಂತ್ಕೊಂಡ್ಬಿಡ್ತಾನೆ. ಓ ತಂಗ್ಯವ್ವ ಅಂತ ಹೇಳಿಬಿಟ್ಟು ನಾಣಿನೂ ಕೂಡ ತಂಗಿನ ಮಾತಾಡಿಸ್ತಾ ಇರ್ತಾರೆ. ಅಕ್ಕ ಅಕ್ಕ ಅಂತ ಹೇಳ್ತಾ ಇದ್ದೆ ಅಲ್ವಾ, ಇವಾಗ ತಂಗಿ ಅಂತಿದ್ಯಾ ಅಂತ ಅಂದಾಗ, ನಮ್ಮ ಕಡೆ ತಾಯಿ ಇಲ್ದಾಗ ಹಿರೇ ಮಕ್ಕಳಿಗೆ ಅಕ್ಕ ಆಗಿರೋರಿಗೆ ತಾಯಿ ಸ್ಥಾನ ಕೊಡ್ತಾರೆ. ಹಾಗೆ ಇವಳ್ದು ಹೆಸರು ಬಂದು ಸುಬ್ಬಕ್ಕ ಅಂತ, ನಾನು ಸುಬ್ಬಿ ಅನ್ನೋದನ್ನು ತೆಗೆದ್ಬಿಟ್ಟು ಅಕ್ಕ ಅಂತ ಹೇಳಿ ಕರಿತೀನಿ ಅಲ್ವಾ ತಂಗಿ ಅಂತ ಹೇಳ್ತಾರೆ. ಹೌದು ಅಂತ ಇವಳ ಹೆಸರು ಬಂದು ನೇತ್ರ ಅಂತ, ನಾವೆಲ್ಲರೂ ಕೂಡ ಸುಬ್ಬಕ್ಕ ಸುಬ್ಬಕ್ಕ ಅಂತೀವಿ, ಎಲ್ಲರೂ ಸ್ವೀಟಾಗಿ ನೇತ್ರ ಅಂತ ಮಾತಾಡಿಸ್ತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗೆಯೇ ಎಲ್ಲರನ್ನೂ ಈ ಮನೇಲಿ ಪರಿಚಯ ಮಾಡಿಕೊಡ್ತೀನಿ ಬಾ ಅಂತ ಹೇಳಿಬಿಟ್ಟು ಈ ಕಡೆ ಪ್ರಮೋದ ದೇವಿಯವ್ರ ಹತ್ರ ಕರ್ಕೊಂಬರ್ತಾರೆ. ಈ ಮನೆ ಯಜಮಾನಿ ಒಂಥರ ದೊಡ್ಡ ಯಜಮಾನ್ರು ಇವರು, ಇವರೇ ದೇವರಿದ್ದಾಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡು ಅಂತಲೂ ಹೇಳಿದಾಗ ನಮಸ್ಕಾರ ಮಾಡ್ತಾರೆ. ಈ ಕಡೆ ಪ್ರಮೋದ ದೇವಿಯವರು, ನೀನು ಯಾಕೆ ತಲೆ ಬಗ್ಗಿಸ್ಬೇಕು, ಒಂದು ಮಗುನ ನೀನು ಸಾಕ್ತಾ ಇದೀಯಾ ಅಂತಂದರೆ ನೀನು ತಲೆ ಎತ್ತಿ ನಡಿಬೇಕು, ಯಾವನೋ ಪಾಪಿ ನನ್ನ ಮಗ ಈ ಕೆಲಸ ಮಾಡಿ ಹೋಗಿದ್ದಾನೆ, ಆರಾಮಾಗಿದ್ದಾನೆ ಅಂತಂದಾಗ ನೀನು ಯಾಕಮ್ಮ ತಲೆ ಬಗ್ಗಿಸ್ಕೊಂಡಿರ್ತೀಯ, ನೀನು ಯಾವತ್ತೂ ಕೂಡ ತಲೆ ಎತ್ತಿ ಇರಬೇಕು ಅಂತ ಹೇಳಿ ಆಶೀರ್ವಾದನೂ ಕೂಡ ಮಾಡ್ತಾರೆ. ಹಾಗೆ ಮನೇಲಿದ್ದಂತಹ ಎಲ್ಲರ ಪರಿಚಯನೂ ಕೂಡ ಮಾಡ್ಕೊಂಡು ಬರ್ತಾರೆ. ರವಿ ಹತ್ರನ ಈ ಮನೆ ಮಗ ಕಿರಿಮಗ ರವಿ ಅಂತ ಹೇಳಿದಾಗ ನಮಸ್ಕಾರ ಯಜಮಾನ್ರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆ ಮಗುನೂ ಕೂಡ ರವಿ ಕಾಲಿಗೆ ಬಿದ್ದುಬಿಡುತ್ತೆ. ಆಗ ಅವನು ಎತ್ತುತ್ತಾನೆ ಮೇಕೆ. ಇನ್ನು ಶಶಿ ಇದ್ದವನು ಏನಂದೆ ನೀನು ಯಜಮಾನ್ರೆ ಅಂದ ಅಂತ ಹೇಳಿ ಡೌಟಿಂದ ಕೇಳ್ತಾನೆ. ಅಯ್ಯೋ ಅದು ಕೆಲಸ ಮಾಡ್ತೀವಲ್ಲ ಆ ಮನೆ ಯಜಮಾನ್ರನ್ನ ಯಜಮಾನ್ರೇ ಅಂತ ಕರಿತೀವಿ ಅಂತ ಹೇಳಿ ಈ ಕಡೆ ನಾಣಿ ಮ್ಯಾನೇಜ್ ಮಾಡ್ತಾನೆ. ಈ ಕಡೆ ರವಿಗೆ ಒಂಥರ ಜೀವ ಬಂದಂಗೆ ಆಗಿರುತ್ತೆ. ಹಾಗೆ ಒಬ್ರನ್ನ ತಪ್ಪಿರೋ ಒಬ್ರಿಗೆ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತಾರೆ. ಹಾಗೆ ಕಾವೇರಿ ಹತ್ರನೂ ಬಂದುಬಿಟ್ಟು ಇವರು ಕಾವೇರಿ ಅಂತ ಕನ್ನಡ ಮೀಡಿಯಮ್ಮು, ನಮ್ಮ ಥರನೇ ನಿನ್ನ ಥರನೇ ಸ್ವಲ್ಪ ಪಾಪದವಳು ಇವಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಪಾಠ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಕೆಲಸನೂ ಪರ್ಫೆಕ್ಟಾಗಿ ಮಾಡ್ತಾರೆ. ಇವರು ಇದೇ ಇವ್ರ ಸ್ಕೂಲಲ್ಲೇ ಕೆಲಸ ಮಾಡ್ತಾ ಇರೋದು ಟೀಚರಾಗಿ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡ್ತಾನೆ. ಇದನ್ನು ಕೇಳಿಸ್ಕೊಂಡು ಅಗಸ್ತ್ಯಗೆ ಖುಷಿ ಆಗ್ತಾ ಇರುತ್ತೆ. ಇನ್ನು ಅಂಬಿಕಾ ಹುರ್ಕೊಳ್ತಾ ಇರ್ತಾಳೆ. ಪ್ರಮೋದ ದೇವಿಯವರು, ನೋಡಮ್ಮ ನೀನು ನಿಮ್ಮ ಅಣ್ಣನ ಜೊತೆ ಇಲ್ಲಿ ಎಷ್ಟು ದಿನ ಬೇಕಾದರೂ ಇರ್ಬೋದು, ಇಲ್ಲೇ ಇದ್ದು ಆರಾಮಾಗಿ ಇರು ಅಂತ ಊಟದ ವ್ಯವಸ್ಥೆ ಎಲ್ಲ ಮಾಡು ನಾಣಿ ಅಂತ ಹೇಳಿದಾಗ ಈ ಕಡೆ ಶಾಕ್ ಹೊಡೆದನಾಗಿದ್ದಂತಹ ರವಿ, ಗೆಸ್ಟ್ ಹೌಸ್ ಅಲ್ಲ ಅಲ್ಲಿ ಜಾಗ ಸಾಕಾಗಲ್ಲ ಅಲ್ವಾ, ಬೇಗನೆ ಹೋಗ್ಬಿಡ್ಲಿ ಅಂತ ಹೇಳಿ ಹೇಳ್ತಾರೆ. ಹಾಗಿದ್ರೆ ನಮ್ಮ ಅಕ್ಕ ಎಲ್ಲಿ ಇರೋದು ಅಂತ ನಾಣಿ ಕೇಳ್ತಾನೆ. ಈ ಮನೇಲಿ ಇರೋದಾ ಅಂತ ಹೇಳಿ ಕೇಳಿದಾಗ ಮತ್ತೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅಲ್ಲ ಅಷ್ಟು ದೊಡ್ಡ ಮನೆ ಇದೆಯಲ್ಲ ಇದು, ಸರಿ ಸರಿ ಅಲ್ಲೇ ಇದ್ಬಿಡಿ ಅಂತ ಹೇಳ್ತಾನೆ ರವಿನೂ ಕೂಡ. ಅವನಿಗೆ ಒಂಥರ ತಲೆ ಕೆಟ್ಟಂಗಾಗಿರುತ್ತೆ, ಏನಪ್ಪ ಇದು ಒಂದೇ ಸಲ ಇಬ್ಬಿಬ್ಬರು ನನ್ನ ಜೀವ ತಿಂತಿದ್ದಾರಲ್ಲ ಅಂತ. ಇನ್ನು ಕಾವೇರಿ ಇದ್ದಳು, ಮಗುನ ಕರೆದ್ಬಿಟ್ಟು ಮಾತಾಡಿಸ್ತಾ ಇರ್ತಾಳೆ. ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ ಅಂತ ಹೇಳಿ ಕೇಳಿದಾಗ 2ನೇ ಕ್ಲಾಸ್ ಮುಗೀತು, 3ನೇ ಕ್ಲಾಸಿಗೆ ಹೋಗ್ತೀನೋ ಇಲ್ಲೋ ಗೊತ್ತಿಲ್ಲ ಅಂತ ಹೇಳುತ್ತೆ. ಯಾಕೆ ಹೀಗೆ ಹೇಳ್ತಿದ್ಯಾ ಅಂತಂದಾಗ, ಹೌದು ನಮ್ಮ ಸ್ಕೂಲು ಯಾವಾಗ ಹೇಗೆ ಕ್ಲೋಸ್ ಆಗುತ್ತೆ ಅಂತಲೇ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿ ಮತ್ತೆ ಹೇಳ್ತಾ ಇರ್ತಾರೆ. ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೊಬೇಡ, ನೀನು ನಮ್ಮ ಜೊತೆಗೆ ಇರು, ನಾನೇ ನೀ ಪಾಠ ಮಾಡ್ತೀನಿ, ನಮ್ಮ ಸ್ಕೂಲ್ಗೆ ಬರುವಂತೆ ಅಂತ ಹೇಳಿ ಮಗುಗೆ ಕಾವೇರಿ ಹೇಳ್ತಾ ಇರ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡು, ಅಯ್ಯೋ ಎಡವಟ್ಟಮ್ಮ, ಎಲ್ಲೋದ್ರೂ ನೀನು ನನಗೆ ಶನಿ ಒಕ್ಕರ್ಸ್ಕೊಂಡಂಗೆ ಒಕ್ಕರ್ಸ್ಕೊತೀಯಲ್ಲಮ್ಮ ಅಂತ ಹೇಳಿ ರವಿ ಮನಸ್ಸಲ್ಲೇ ಬೈಕೊಳ್ತಾ ಇರ್ತಾನೆ. ಹಾಗೆಯೇ ನೇತ್ರ ಮತ್ತು ಈ ಕಡೆ ನಾಣಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನೇತ್ರ ಹೇಳ್ತಾ ಇರ್ತಾರೆ, ಯಜಮಾನ್ರಿಗೆ ನಾನು ಇಷ್ಟು ಬೇಗ ಬಂದಿದ್ದು ಸರಿಯಾಗಿ ಕಾಣಿಸ್ಲಿಲ್ಲ ಅನಿಸುತ್ತೆ, ಅವ್ರ ಮುಖ ನೋಡೋದಕ್ಕಾಗ್ತಿರ್ಲಿಲ್ಲ, ಪಾಪ ಅನ್ನಿಸ್ತಾ ಇದೆ ಅಂತ ಹೇಳಿ ನೇತ್ರ ಹೇಳ್ತಾ ಇರ್ತಾಳೆ. ಅಯ್ಯೋ ಯಾಕೆ ತಂಗಿಯವ್ವ ನೀನು ಹಿಂಗೆಲ್ಲ ಯೋಚನೆ ಮಾಡ್ತೀಯಾ, ಅಲ್ಲಿ ಕೂತ್ಕೊಂಡು ನನ್ನ ಗಂಡ ಬರಲಿಲ್ಲ ನನ್ನ ಗಂಡ ಬರಲಿಲ್ಲ ಅಂತ ಕೊರಗ್ತಾ ಇದೆಯಾ, ಇದು ನಿನ್ನ ಮನೆ, ಈ ಮನೆಯಲ್ಲಿ ನಿನ್ನ ಜಾಗನ ಭದ್ರ ಮಾಡಬೇಕು, ನೀನು ಎಲ್ಲರ ಮನಸ್ಸನ್ನು ಗೆಲ್ಲಬೇಕು. ನೀನು ಭಾವ ಇಷ್ಟು ದಿನ ನಿನ್ನನ್ನು ಆಟ ಆಡಿಸ್ತಿದ್ರು, ಏನಕ್ಕೆ ಗೊತ್ತಾ, ನೀನು ಇಷ್ಟೊಂದು ಮುದ್ದೆ ಆಗಿರೋದಕ್ಕೇ ಅವ್ರು ಇಷ್ಟೊಂದು ಆಟ ಆಡಿಸ್ತಾ ಇರೋದು. ನೀನು ಅವ್ರನ್ನ ಪತಿ ಪತಿ ಅಂತ ಅಂದ್ಕೊಂಡು ಪೂಜಿಸ್ತಾ ಇರ್ತೀಯ, ಅವ್ರು ನೋಡಿದ್ರೆ ಇಷ್ಟು ದೊಡ್ಡ ಮನೆಗೆ ನಿನಗೊಂದು ಜಾಗ ಕೊಡೋಕ್ಕಾಗಲಿಲ್ಲ ಅವರಿಗೆ ಅಂತ ಹೇಳಿ ಬೈತಾ ಇರ್ತಾರೆ. ಅದು ಸರಿನೇ ಅಂತ ನೇತ್ರನೂ ಕೂಡ ಹೇಳ್ತಾರೆ. ನೋಡು, ಎಲ್ಲರಿಗೂ ಕೂಡ ಟೈಮ್ ಬರುತ್ತೆ, ಕಾಲಚಕ್ರ ತಿರುಗ್ತಾ ಇರುತ್ತೆ, ಹಾಗೆ ಇವಾಗ ನಿನ್ನ ಟೈಮ್ ಬಂದಿದೆ, ನೀನು ಇವಾಗ ಮೇಲಿದೆಯಾ, ನೀನು ಬಾವನ್ನ ಇವಾಗ ಚೆನ್ನಾಗಿ ಆಟ ಆಡಿಸ್ಬೇಕು, ನಿನ್ನ ಜಾಗನ ನೀನು ಭದ್ರ ಮಾಡ್ಕೋಬೇಕು ತಂಗ್ಯವ್ವ ಅಂತ ಹೇಳಿ ನಾನೇ ಹೇಳ್ತಾ ಇರ್ತಾನೆ. ನೀನು ಏನು ಹೇಳ್ತಾ ಇದೀಯ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತಂದಾಗ, ನಾನು ಇದ್ದೀನಿ ಅಲ್ವಾ, ನಾನೆಲ್ಲ ಹೇಳ್ಕೊಡ್ತೀನಿ, ಇದು ಇಷ್ಟು ಬೇಗ ಆಗೋ ಕೆಲಸ ಅಲ್ಲ, ನಾನು ಜೊತೇಲಿದ್ದು ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳಿ ನಾನೇ ಹೇಳ್ತಾ ಇರ್ತಾರೆ. ನೇತ್ರನು ಕೂಡ ಎಲ್ಲರ ಜೊತೇಲಿ ಕುತ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಹೇಳ್ತಾಳೆ. ಇನ್ನೊಂದು ಕಡೆ ಹನಿಕನ ನೋಡಿಬಿಟ್ಟು ಅಂಬಿಕಾ ತುಂಬಾ ಖುಷಿಯಾಗಿ, ಮುಖದಲ್ಲಿ ನಿನ್ನ ಕಳೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ, ಇದನ್ನು ನೋಡೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ವೃಂದ ಬಂದುಬಿಟ್ಟು, ಅತ್ತೆ ಇದಕ್ಕೆಲ್ಲ ಕಾರಣ ನಾನೇ ತಾನೇ ಅಂತ ಹೇಳಿ ವೃಂದ ಹೇಳ್ತಾಳೆ. ಆಗ ವಿವೇಕ್ ಇದ್ದವನು, ನಾನು ಮದುವೆ ಆಗ್ತಾ ಇರೋದು, ನೀನು ಹೇಗೆ ಕಾರಣ ಹಾಕ್ತೀಯಾ ಅಂತ ಹೇಳಿದಾಗ, ಅದೆಲ್ಲ ಹಾಗೆ ಅತ್ತೆ, ನಾನಲ್ವಾ ಈ ಖುಷಿ ಕಾರಣ ಅಂತ ಹೇಳಿ ವೃಂದ ಹೇಳ್ತಾಳೆ. ಹೌದು, ನೀನೇ ಈ ಖುಷಿ ಕಾರಣ, ಅದಕ್ಕೆ ಅಲ್ವಾ ನಿನ್ನನ್ನು ಈ ಮನೆಗೆ ಸೊಸೆ ಮಾಡ್ಕೊಳ್ತಿರೋದು, ಈ ಮನೆಗೆ ನೀನು ಯಾವಾಗಲೂ ಖುಷಿಯಾಗಿರಬೇಕು, ಹಾಗೆಯೇ ಇನ್ನಷ್ಟು ಖುಷಿನ ಹೆಚ್ಚಿಸ್ತಾ ಹೋಗಬೇಕು ಅಂತ ಹೇಳಿ ವೃಂದಾಗೆ ಹೇಳ್ತಾ ಇರ್ತಾಳೆ ಅಂಬಿಕಾ. ಅಯ್ಯೋ ಅತ್ತೆ, ನಾವಿಬ್ಬರು ಈ ರೀತಿ ಮಾತಾಡ್ತಾ ಇದ್ದೀವಿ ನೋಡಿ, ಅವರಿಬ್ಬರು ಕಣ್ಣಲ್ಲೇ ರೊಮ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾಳೆ ಈ ಕಡೆ ವೃಂದ. ಆಗ ಇಬ್ಬರು ಕೂಡ ಅದೇ ರೀತಿ ಇರ್ತಾರೆ, ಅನಿಕಾ ಮತ್ತು ವಿವೇಕು. ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ನಾನು ನನ್ನ ಹುಡುಗಿನ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ಯಾಕೆ ನಾಚ್ಕೊಳ್ತಾ ಇದೀಯಾ, ನಾನೇನು ಇವತ್ತು ನೀನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನ ಅಂತ ವಿವೇಕ್ ಹೇಳಿದಾಗ, ಅದು ಹಾಗೆ ಅಳಿ ಅಂದರೆ ಎಷ್ಟೇ ಹಳೆ ಪರಿಚಯ ಆದರೂ ಕೂಡ ಮದುವೆ ದಿನ ಬಂತು ಅಂದರೆ ಹೆಣ್ಮಕ್ಳು ನಾಚ್ಕೊಳ್ತಾರೆ ಗಂಡನ್ನ ನೋಡಿದ ತಕ್ಷಣವೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ನೋಡು, ನಮ್ಮಿಬ್ಬರಲ್ಲಿ ಮಾತ್ರ ನಾಚಿಕೆ ಕಾಣಿಸ್ತಾ ಇದೆ, ಆದರೆ ಈ ವೃಂದ ಅಲ್ಲಿ ಏನೂ ಕಾಣಿಸ್ತಿಲ್ಲ ಅಂದಾಗ, ಅಯ್ಯೋ ಅಣ್ಣ ಆಚಿಕೆ ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚಿಕೆ ಅನ್ನೋಳು ನಾನು, ಅದೆಲ್ಲ ನನಗೆ ಹೇಳ್ಬೇಡ ನೀನು ಅಂತ ಹೇಳ್ತಾ ಇರ್ತಾರೆ. ಹೌದು ಹೌದು, ನಾನು ಹೋಗಿ ಹುಡುಗನ ಹತ್ರ ಹೇಳ್ತಾ ಇದ್ದೀನಲ್ಲ ಅಂತ ಹೇಳಿ ಸ್ವಲ್ಪ ಹೊತ್ತು ರೇಗಿಸ್ತಾ ಇರ್ತಾರೆ. ಹಾಗೆಯೇ ಈ ಕಡೆ ಇದನ್ನೆಲ್ಲನೂ ಕೂಡ ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟು ಅಗಸ್ತ್ಯ ಕೇಳಿಸ್ಕೊಳ್ತಾ ಇರ್ತಾನೆ. ಇವರೆಲ್ಲರೂ ಇಷ್ಟೊಂದು ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ವೃಂದ ಜೊತೆಗೆ ಅಗಸ್ತ್ಯನ ಮದುವೆ ಆಗ್ತಾ ಇದೆ, ನೀವೆಲ್ಲರೂ ಕೂಡ ಇವಳನ್ನ ಮನೆಗೆ ತುಂಬಿಸ್ಕೊಳ್ತಾ ಇದ್ದೀರಾ ಅಂತ ಹೇಳಿ ವಿವೇಕ್ ಮಾತಾಡ್ತಾ ಇರ್ತಾನೆ. ನನ್ನ ಮಗಳಿಗೆ ಕೂಡು ಕುಟುಂಬನ ಕೊಡ್ತಾ ಇದ್ದೀರಾ, ತಾಯಿ ಸ್ಥಾನದಲ್ಲಿ ಅತ್ತೆ ಆಗಿ ನೀವು ಬಂದಿದ್ದೀರಾ ಅಂತ ಹೇಳಿಬಿಟ್ಟು ಹೊಗಳೋದು ಮಾತಾಡೋದು ಎಲ್ಲನೂ ಕೇಳಿಸ್ಕೊಂಡು ಶಾಕಾಗಿ ಹಾಗೆ ಏನು ಮಾಡಬೇಕು, ಇದನ್ನು ಮದುವೆ ಯಾವ ರೀತಿ ನಿಲ್ಲಿಸೋದು ಅಂತ ಹೇಳಿ ಅಗಸ್ತ್ಯನಿಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಮದುವೆ ಆಗಿದ್ದೀನಿ ಅಂತ ಹೇಳೋದಕ್ಕೆ ಆಗ್ತಾ ಇಲ್ದೇ ಒದ್ದಾಡ್ತಾ ಇರೋ ಅಗಸ್ತ್ಯನಿಗೆ ಈ ವೃಂದನ್ ಮದುವೆ ಆಗೋ ಪರಿಸ್ಥಿತಿ ಬರುತ್ತಾ ಇಲ್ವಾ ಅನ್ನೋದನ್ನು ಮುಂದೆ ಬರುವಂತಹ ಸಂಚಿಕೆಯಲ್ಲಿ ತಪ್ಪದೇ ವೀಕ್ಷಿಸೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Thank you for watching.